ಯಾಕೆ ಇಲ್ಲಿ ಮಾಡ್ತಾ ಇದ್ದಾರೆ ಪತ್ರಿಕಾಗೋಷ್ಠಿ ಅನ್ನುವಂಥದ್ದನ್ನು ನಿಮಗೆಲ್ಲರೂ ಕೂಡ ಆಶ್ಚರ್ಯ ಆಗ್ಬೋದು. ಕಾರಣ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಎಂಟು ಹತ್ತು ತಿಂಗಳ ಹಿಂದೆ ಇದೇ ಗ್ರಾಮಕ್ಕೆ ಸಂಬಂಧಪಟ್ಟಂಥ ವಕ್ಫ್ ಬೋರ್ಡ್ ಜಮೀನು, ವಕ್ಫ್ ಬೋರ್ಡ್ ಜಮೀನ್ದು ವಿವಾದ ಶುರುವಾಯಿತು. ವಿವಾದ ಶುರುವಾದಾಗ ಈ ಗ್ರಾಮದಲ್ಲಿರ್ತಕ್ಕಂಥ ನಾಗೇಶ್ ಅನ್ನುವರು ಈ ಜಮೀನು ನಮಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದಾಗ ಅಲ್ಲಿ ಪ್ರಾರಂಭ ಆಯಿತು, ಶುರುವಾಯಿತು. ಆ ಶುರುವಾದ ನಂತರ ಅಲ್ಲಿ ಸ್ವಲ್ಪ ಕ್ಲಾಶಸ್ ಆಗ್ತಾ ಇತ್ತು. ಅಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಎಲ್ಲೂ ಕೂಡ ಆಗಲಿಲ್ಲ. ಆದರೆ ವಕ್ಫ್ ಬೋರ್ಡ್ನವ್ರು ಕೂಡ ಯಾರ ಮೇಲೇನೂ ಕೂಡ ಪರ್ಟಿಕ್ಯುಲರ್ ಆಗಿ ಇಂತಿಂಥವರು ಅಂತೇಳಿ ದೂರುಗಳು ಕೂಡ ಕೊಟ್ಟಿರಲಿಲ್ಲ. ಆದರೆ ನಮ್ಮ ಜಮೀನು ಧಕ್ಕೆ ಆಗ್ತಾ ಇದೆ, ನಮ್ಮ ಜಮೀನು ಕಬಳಿಕೆ ಆಗ್ತಾ ಇದೆ ಅಂತೇಳಿ ಅವರು ಅಷ್ಟೇ ಕೊಟ್ಟಿದ್ದು ದೂರು. ಆ ನಂತರ ಏನಾಯಿತು, ಈ ವಕ್ಫ್ ಬೋರ್ಡ್ ವಿಚಾರಕ್ಕೆ ಅಲ್ಲಿ ನಮ್ಮ ಆ ಸಂದರ್ಭದಲ್ಲಿ ಮುನ್ಸಾಮಣ್ಣವರು ಮತ್ತು ಗೋಪಾಲ್ ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಹೋಗಿದ್ದರು, ಸ್ಥಳಕ್ಕೆ ಹೋಗಿದ್ದರು. ಮತ್ತು ನಾಗೇಶ್ ಅವ್ರಿಗೂ ಕೂಡ ಬೆಂಬಲವನ್ನು ಕೊಟ್ಟಿದ್ದರು. ಅದೆಲ್ಲ ಕೂಡ ಆಯಿತು. ಆ ನಂತರ ಇವತ್ತು ನಮಗೆ ಭಾಳ ವಿಶೇಷವಾಗಿ ಏನು ಅಂತ ಹೇಳಿದರೆ, ಕಳೆದ ಎರಡು ವರ್ಷ ಮೂರು ತಿಂಗಳಾಯಿತು. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದೆ. ಮೊದಲ ಮೂರು ತಿಂಗಳು ನಮಗೇನು ಅಂತ ಇದು ಅನಿಸ್ತಾ ಇರಲಿಲ್ಲ. ಆ ನಂತರ ಇವತ್ತು ಎರಡು ವರ್ಷಗಳ ಕಾಲ ನಾವು ಗಮನಿಸಿದಾಗ ಮೇಲೆ ದೌರ್ಜನ್ಯ. ಇವತ್ತು ನಾವು ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಇವತ್ತು ನಮ್ಮ ರಾಮಮೂರ್ತಿಯವರ ಅಣ್ಣ ತಂದೆಯವರು ಸುಮಾರು ತೊಂಬತ್ತು ಎರಡು ವರ್ಷ ತೊಂಬತ್ತೆರಡು ವರ್ಷ ಎಫ್ ಐ ಆರ್ ಆಗಲಿಲ್ಲ ಅವ್ರ ಮೇಲೆ, ಹಾಗೇ ಇಟ್ಕೊಂಡಿದ್ದು. ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ಗೆ. ಎಪ್ಪತ್ತು ತೊಂಬತ್ತೆರಡು ವರ್ಷ ತೊಂಬತ್ತೆರಡು ವರ್ಷದ ಮೇಲೆ ವ್ಯಕ್ತಿಯ ಮೇಲೆ ಇವತ್ತು ವಯೋವೃದ್ಧರು ಅವ್ರಿಗೆ ಇವತ್ತು ಚಾರ್ಜ್ ಶೀಟ್ ಹಾಕಿ ಕೋರ್ಟ್ನಲ್ಲಿ ಇವತ್ತು ವಾರೆಂಟ್ ಕೂಡ ಆಗಿದೆ ಅವ್ರ ಮೇಲೆ. ನಾವು ಈಗ ಒಳಗಡೆ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ವಿ. ಸುಮಾರು ಹದಿನೆಂಟು ತಿಂಗಳಿಂದ ಅವರು ಹೊರಗೆ ಬರಕ್ ಆಗ್ತಾ ಇಲ್ಲ. ಇವತ್ತು ಇಲ್ಲೆಲ್ಲಾದ್ರೂ ಆ ಹೊರಗಡೆ ಚೇರ್ ಹಾಕಿ ಕುಂತ್ಕೊಳ್ಬೇಕಾದ್ರೆ ಎರಡು ಕಡೆ ಇಬ್ಬರು ಭುಜ ಕೊಟ್ಟು ಅವ್ರನ್ನ ಕರ್ಕೊಂಬಂದು ಕೂರಿಸ್ಬೇಕು. ಇವರು ವಕ್ಫ್ ಬೋರ್ಡ್ ಆಸ್ತಿನ ಕಬಳಿಕೆ ಮಾಡಕ್ ಹೋಗಿದ್ರು ಅಂತೇಳಿ ಅವ್ರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ. ನೀವು ನೋಡ್ಬೋದು ಇವತ್ತು ಇಲ್ಲಿ ಎ ತ್ರೀ ಎ ತ್ರೀ ಇವ್ರನ್ನ ಕೂಡ ಒಂದು ಚಾರ್ಜ್ ಶೀಟ್ ಅಲ್ಲಿ ಇವ್ರನ್ನು ಸೇರಿಸಿದ್ದಾರೆ. ಅವ್ರ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಎ ಸೆವೆನ್, ಇವ್ರನ್ನು ಕೂಡ ಚಾರ್ಜ್ ಶೀಟ್ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಈ ಮೂರು A three, A four, A seven ಈ ಮೂವರನ್ನು ಕೂಡ ಮೇಲ್ನೋಟಕ್ಕೆ ನೋಡಿದಾಗ ಮತ್ತೆ ಉಳಿದಂತ ಇರ್ತಕ್ಕಂಥವ್ರನ್ನು ಕೂಡ ಒಟ್ಟು ಹನ್ನೊಂದು ಜನ, ಇನ್ನು ಉಳಿದಂತ ಎಂಟು ಜನ, ಒಟ್ಟು ಈ ಹನ್ನೊಂದು ಜನರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ಗೆ ಪೊಲೀಸ್ನವರು ಅಂತ ಹೇಳಿದ್ರೆ, ಬಹುಶಃ ಇವತ್ತು ಜೆ ಡಿ ಎಸ್ನವ್ರನ್ನ ಮತ್ತು ಬಿ ಜೆ ಪಿಯವರನ್ನ ಗುರಿಯಾಗಿಸಿ ಇವತ್ತು ಮಾಡಿದ್ದಾರೆ. ಈ A three, A seven, A four ಈ ಮೂರನ್ನು ಈ ಮೂರು ವ್ಯಕ್ತಿಗಳನ್ನು ನೋಡಿದಾಗ ಇದು ಬಹಳ ಉದ್ದೇಶಪೂರ್ವಕವಾಗಿ ರಾಜಕೀಯ ದ್ವೇಷಕ್ಕಾಗಿ ಇವತ್ತು ಎರಡೂ ಪಕ್ಷದವರನ್ನ ಗುರುತಿಸಿ ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ಇವರನ್ನ ನೋಡಿದಾಗ ಇದು ಪೊಲೀಸ್ನವರು, ಯಾಕಂದ್ರೆ ಇದೇ ಗ್ರಾಮದಲ್ಲಿ ಈ ಗ್ರಾಮದ ಹಿಂದೆನೆ ಪೊಲೀಸ್ ಠಾಣೆ ಇರ್ತಕ್ಕಂಥದ್ದು, ಗ್ರಾಮದ ಹಿಂದೆನೆ ಪೊಲೀಸ್ ಠಾಣೆ ಇರ್ತಕ್ಕಂಥದ್ದು. ಇದೇ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಪಿ ಸಿಗಳು ಇವತ್ತು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ಇದನ್ನ ಈ ರೀತಿ ಎಲ್ಲ ನಡೆದಿದೆ ಅಂತ ಹೇಳಿದ್ರೆ ಎಲ್ಲಿಂದನೋ ಫೋನ್ ಬಂದು, ಮಂತ್ರಿಗಳ ಮನೆಯಿಂದ ಫೋನ್ ಬಂದು ನೀವು ಇಂತಿಂಥವ್ರನ್ನೇ ಸೇರಿಸ್ಬೇಕು ಮಾಡಬೇಕು ಅಂತ ಹೇಳಿ ಇವತ್ತು ನೀವು ನೋಡಿ, ಅವ್ರು ನೋಡಿ, ಅವರು ಆಸ್ತಿನ ಕಬಳಿಕೆ ಮಾಡುವಂಥವ್ರ ಅಲ್ಲಿ ಹೋಗಿದ್ರ ನಿಮಗೆ ಗೊತ್ತಾಗುತ್ತೆ, ಅವ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಈ ರೀತಿ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿ ಇವತ್ತು ಮಾಡಿರ್ತಕ್ಕಂಥದ್ದು ಮಂತ್ರಿಗಳಿಗೆ ಕೂಡ ಇದು ಒಳ್ಳೇದಾಗೋದಿಲ್ಲ, ಪೊಲೀಸ್ ಅಧಿಕಾರಿಗಳಿಗೂ ಕೂಡ. ಇವತ್ತು ಪೊಲೀಸ್ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ, ರಾಜಕಾರಣಿಗಳ ಬೂಟ್ ನಕ್ಕುವಂತ ಕೆಲಸ ಬಿಡಬೇಕು, ರಾಜಕಾರಣಿಗಳ ಬೂಟ್ ನಕ್ಕುವಂತ ಕೆಲಸ ಇವತ್ತು ಪೊಲೀಸ್ ಅಧಿಕಾರಿಗಳು ಬಿಡಬೇಕು. ಬಿಟ್ರೇನೆ ಸಾರ್ವಜನಿಕ ಕ್ಷೇತ್ರದಲ್ಲಿ ನಾನು ಹೇಳಿದ್ದೀನಿ, ನಾನು ಎಲ್ಲ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ನಿಮಗೆ ಈ ಕ್ಷೇತ್ರದಲ್ಲಿ ಅವಕಾಶ ಕೊಟ್ಟಿದ್ದಾರೆ, ನೀವು ಶಾಸಕರಾಗಿದ್ದೀರಾ, ಮಂತ್ರಿಗಳಾಗಿದ್ದೀರಾ, ಒಳ್ಳೆ ಕೆಲಸ ಮಾಡಿ, ಪ್ರಾಮಾಣಿಕ ಪಾರದರ್ಶಕವಾಗಿ ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಪರಿಣಾಮಕಾರಿಯಾಗಿ ಕೆಲಸ ಮಾಡಿ, ಜನ ಮೆಚ್ಚುವಂತ ಕೆಲಸ ಮಾಡಿ. ಆದರೆ ಇಂಥ ಅಲ್ಕಟ್ ಕೆಲಸಗಳು ಮಾಡಬಾರ್ದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಕ್ಷೇತ್ರದಲ್ಲಿ ಇದು ನಡ್ಕೊಂಡು ಬರ್ತಾ ಇದೆ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ತೊಂಬತ್ತೆರಡು ವರ್ಷ ಬೆಡ್ ರಿಡನ್ ಆಗಿದ್ದಾರೆ, ಹದಿನೆಂಟು ತಿಂಗಳಿಂದ ಅವ್ರು ಆಚೆ ಬರ್ತಕ್ಕಾಗ್ತಾ ಆಗ್ತಾ ಇಲ್ಲ ಅಂತವ್ರ ಮೇಲೆ ಮಾಡಿದ್ದಾರೆ. ಇಲ್ಲಿ ನಿಮ್ಮ ಕಣ್ಣು ಮುಂದೆ ಇದ್ದಾರೆ, ಇವ್ರು ಇವ್ರ ಮೇಲೆ ನೀವು ಅವ್ರು ನೋಡಿದ್ರೆ ಗೊತ್ತಾಗುತ್ತೆ, ಇವ್ರ ಮೇಲೆ ಮಾಡಿದ್ದಾರೆ. ಇದು ದ್ವೇಷ ಅಲ್ವಾ, ರಾಜಕೀಯ ದ್ವೇಷ ಅಲ್ವಾ, ಇದು ಬೆಂಕಿಯ ಜ್ವಾಲೆ ಅಂತ ನಾವೇ ಹೇಳ್ಬಾರ್ದಾ? ಅಧಿಕಾರಿಗಳನ್ನ ಕುಗ್ಗಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಇವತ್ತು ನೋಡಿ ಮೇಲ್ನೋಟಕ್ಕೆ ನಿಮ್ಮ ಕಣ್ಣು ಮುಂದೆ ಇದೆ ಈ ರೀತಿ ಅನ್ಯಾಯಗಳಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, I G ಅವರಿಗೆ ಮತ್ತು ಕರ್ನಾಟಕ ರಾಜ್ಯದ ಡಿ ಜಿ ಅವರಿಗೆ, ಗೃಹ ಮಂತ್ರಿಗಳಿಗೆ ಇವತ್ತು ನಾನು ಒತ್ತಾಯ ಮಾಡ್ತೇನೆ. ಈ ನರಭಕ್ಷಕರು ನರಭಕ್ಷಕರು ಇಬ್ಬರಿದ್ದಾರೆ ಇಲ್ಲಿ. ನರಭಕ್ಷಕರು ಇಲ್ಲಿ ಗ್ರಾಮಾಂತರ ಠಾಣೆಯಲ್ಲಿರ್ತಕ್ಕಂಥ ಆ ಇನ್ಸ್ಪೆಕ್ಟರ್ ಶಿವರಾಜ್ ಅನ್ನುವಂಥವನು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಡಿ ವೈ ಎಸ್ ಪಿ, ಇವನ್ ಯಾರು ಅಧಿಕಾರಿಗಳು ಅಂತ ಹೇಳಿದ್ರು ನರಭಕ್ಷಕರು. ಈ ನರಭಕ್ಷಕರನ್ನ ಇಬ್ಬರನ್ನೂ ಕೂಡ ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ವರ್ಗಾವಣೆ ಮಾಡಬೇಕು ಅನ್ನುವಂಥ ಒತ್ತಾಯ ಮಾಡ್ತೇನೆ. ನಗರಸಭೆಯಲ್ಲಿ ನಗರಸಭೆಯಲ್ಲಿ ಯಾವ ರೀತಿ ದ್ವೇಷ ಸಾಧನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಅಲ್ಲಾ ಬಕಾಶ್ ಅನ್ನುವಂಥ ಒಬ್ಬ ಅಲ್ಲಾ ಬಕಾಶ್ ಅನ್ನುವಂಥವ್ರು ಎರಡು ಬಾರಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥವ್ರು, ಅವರ ಪತ್ನಿ ಇವತ್ತು ನಗರಸಭಾ ಸದಸ್ಯರಾಗಿರ್ತಕ್ಕಂಥವ್ರು. ಇವರು ಕಳೆದ ಹದಿನೆಂಟು ಇಪ್ಪತ್ತು ವರ್ಷಗಳ ಕಾಲ ರಾಜಕೀಯವಾಗಿ ಇವತ್ತು ನಮ್ಮ ಮಂತ್ರಿಗಳೇನಿದ್ದಾರೆ ಅವರ ಕುಟುಂಬಕ್ಕೆ ರಾಜಕೀಯವಾಗಿ ದುಡಿಮೆ ಮಾಡಿರ್ತಕ್ಕಂಥವ್ರು. ಕಾರಣಾಂತರಗಳಿಂದ ಅವ್ರು ಬಿಟ್ಟು ಬಂದರು. ಯಾಕಂದ್ರೆ ರಾಜಕಾರಣ ಅಂದ್ರೆ ನಮ್ಮಲ್ಲಿರ್ತಕ್ಕಂಥವ್ರು ಅಲ್ಲೂ ಹೋಗ್ತಾರೆ, ಅಲ್ಲಿರ್ತಕ್ಕಂಥವ್ರು ನಮ್ಮ ಹತ್ರನೂ ಬರ್ತಾರೆ. ಆದ್ರೆ ಬಿಟ್ಟು ಹೋಗಿದ ತಕ್ಷಣ ಇವತ್ತು ಅಧಿಕಾರಿಗಳ ನಗರಸಭೆ ಆಯುಕ್ತರ ಮೂಲಕ ಅವರಿಗೆ ಅವರು ಏನೋ ಒಂದು ವಾರ್ಡ್ನಲ್ಲಿ ಸಮಸ್ಯೆ ಇದ್ದಾಗ ಆ ಆಯುಕ್ತರ ಗಮನಕ್ಕೆ ತರಬೇಕು ಅಂತ ಹೋದಾಗ ಅವ್ರು ಯಾವ ಭಾಷೆ ಬಳಸ್ತಾರೆ ಅಂದ್ರೆ, ಅವರು ಏಯ್ ಲೋಫರ್ ಗೆಟ್ ಔಟ್. ಆದ್ರೆ ಒಬ್ಬ ಅಧಿಕಾರಿ ಒಬ್ಬ ಅಧಿಕಾರಿ ಯಾವ ಭಾಷೆ ಬಳಸ್ತಾರೆ, ಏ ಲೋಫರ್ ಗೆಟ್ ಔಟ್ ಅಂತ ಹೇಳ್ತಾರೆ ಅಲ್ಲಾ ಬಕಾಶಿಗೆ. ಕಾರಣ ಏನು ಅಂದ್ರೆ ಅವ್ರು ಕಾಂಗ್ರೆಸ್ ಪಕ್ಷ ಬಿಟ್ಟು ನಮ್ಮ ಮುಖಂಡರ ಒಬ್ಬರ ಹತ್ರ ನಮ್ಮ ಮುಖಂಡರೊಬ್ಬರ ಹತ್ರ ಏನ್ ಹೇಳ್ತಾರೆ ಅಂದ್ರೆ, ಜೆ ಕೆಗೂ ಥರ್ಡ್ಗಳಿಲ್ಲ, ಸುಧಾಕರ್ಗೂ ಥರ್ಡ್ಗಳಿಲ್ಲ ಅನ್ನುವಂತ ಭಾಷೆ ಬಳಸ್ತಾರೆ. ಇವ್ರ ಭಾಷೆ ಬಳಸ್ತಾರೆ. ಈ ಭಾಷೆ ಬಳಸಿ ಇವತ್ತು ನಗರ ಭಾಗದಲ್ಲಿ ಇವತ್ತು ಆ ಏನು ಫುಟ್ಪಾತ್ಗಳನ್ನ ತೆರವುಗೊಳಿಸ್ತಾ ಇದೀವಿ. ನಾನೊಬ್ಬ ದಲಿತ ನಾನೊಬ್ಬ ದಲಿತ ಇಲ್ಲ ಅಂದಿದ್ರೆ ಈ ಫುಟ್ಪಾತ್ಗಳನ್ನ ತೆಲ್ಸ ತೆರವುಗೊಳಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ನಾನು ತೆರವುಗೊಳಿಸ್ತಾ ಈ ತಾಲೂಕಿನಲ್ಲಿ ನಾನು ಇವತ್ತು ಆಯುಕ್ತರಿಗೆ ಹೇಳ್ತೇನೆ, ಈ ತಾಲೂಕಿನಲ್ಲಿ ಬೇರೆ ಬೇರೆ ಹುದ್ದೆಗಳಲ್ಲಿ ಅನೇಕ ದಲಿತರು ಇವತ್ತು ಅಧಿಕಾರಿಗಳಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ನಾನು ಹದಿನಾ ಹದಿನಾರು ವರ್ಷಗಳಿಂದ ಇಲ್ಲಿ ನೋಡಿದ್ದೇನೆ, ಯಾವ ಅಧಿಕಾರಿ ಕೂಡ ನಾನು ದಲಿತ ಅಂತ ಹೇಳ್ಕೊಂಡ್ಲಿಲ್ಲ. ಆದ್ರೆ ಇವತ್ತು ಮಾತಾಡಿದ್ರೆ ಯಾರು ಜನಪ್ರತಿನಿಧಿಗಳು ನಗರಸಭಾ ಸದಸ್ಯರು ಅಲ್ಲಿ ಒಳಗೋದ್ರೆ ಇವತ್ತು ನಾನು ದಲಿತ ದಲಿತ ದಲಿತ, ನಾಚಿಕೆ ಆಗ್ತದೆ, ನಮಗ್ ಕೇಳೋಕ್ ನಾಚಿಕೆ ಆಗ್ತದೆ ಈ ರೀತಿ ವರ್ತನೆ ಮಾಡುವಂಥದ್ದು. ಇವತ್ತು ಇಂಥ ಅಧಿಕಾರಿಗಳನ್ನ ಇವಾಗ ಅವರಿಂದ ಕೂಡ, ಯಾಕಂದ್ರೆ ನಮಗ್ ಸಂಪರ್ಕ ಇಲ್ಲ, ನಮಗ್ ಸಂಪರ್ಕ ಇಲ್ಲ. ಆದ್ರೆ ಸುಧಾಕರ್ ಅವ್ರಿಗೆ ಸಂಪರ್ಕ ಇದೆ, ಪಾಪ ಅವ್ರಿಗೆ ಥರ್ಡ್ಗಳಿಲ್ಲ ಅಂತ ಅವ್ರು ನೋಡಿರ್ಬೋದು, ಅವ್ರಿಗೆ ಗೊತ್ತಿರ್ಬೋದೇನೋ ನನ್ಗೆ ಗೊತ್ತಿಲ್ಲ. ಆದ್ರೆ ಇಂಥ ಭಾಷೆ ಬಳಸ್ತಾರೆ. ಇನ್ನೊಂದು, ಕಳೆದ ಮಾರ್ಚ್ ಏಪ್ರಿಲ್ನಲ್ಲಿ ಒಂದು ಬಜೆಟ್ ಸಭೆ ನಡೆಯುತ್ತೆ. ಆ ಬಜೆಟ್ ಸಭೆಯಲ್ಲಿ ನಮ್ಮ ಇಬ್ಬರು ಮೂವರು ಸದಸ್ಯರು ಮಾತಿನ ಚಕಮಕಿಯಲ್ಲಿ ಟೇಬಲ್ ಹತ್ರ ಹೋದಾಗ ಆ ಮಂತ್ರಿಗಳ ಬಗ್ಗೆ ಯಾವ ತರ ಭಾಷೆ ಬಳಸಿದ್ದಾರೆ ಅನ್ನುವಂಥದ್ದು ಗೊತ್ತಿದೆ. ನಾನು ಅಸಹ್ಯ ಆಗುತ್ತೆ ನಮ್ಗೆ ಹೇಳೋದಕ್ಕೆ. ಇದೇ ಕಮಿಷನರು ಮಾತಾಡಿರ್ತಕ್ಕಂಥದ್ದು ಮಂತ್ರಿಗಳ ಬಗ್ಗೆ. ಅಂದ್ರೆ ಈ ರೀತಿ ವರ್ತನೆ ಯಾರು ಹೋದ್ರು ಕೂಡ ನಾನು ನಾನು ದಲಿತ, ನಾನು ದಲಿತ, ನಾನು ಅಂದ್ರೆ ಯಾರಾದರೂ ಕೆಲಸ ಕಾರ್ಯಗಳು ಕೇಳಲಿಕ್ಕೆ ಹೋದ್ರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ನಗರಸಭಾ ಸದಸ್ಯರಾಗಿರ್ಬೋದು ಅಥವಾ ಮಾಜಿ ಸದಸ್ಯರಾಗಿರ್ಬೋದು, ಸಾರ್ವಜನಿಕರ ಪರವಾಗಿ ಅವರು ಕೇಳಲಿಕ್ಕೆ ಹೋದಾಗ ನಾನು ದಲಿತ ನಾನು ದಲಿತ ಅಂದ್ರೆ ಬೆದರಿಕೆ ಒಡ್ಡುವಂಥದ್ದು ಬೆದರಿಕೆ ಒಡ್ಡುವಂಥದ್ದು. ನಾನು ಮಂತ್ರಿಗಳಿಗೆ ಹೇಳ್ತೇನೆ, ಇವತ್ತು ಕೂಡ ನಾನು ಹೇಳ್ತೇನೆ, ಇಂಥ ಅಧಿಕಾರಿಗಳಿಂದ ನಿಮ್ಗೆ ಗೌರವ ಬರೋದಿಲ್ಲ, ಇಂಥ ಅಧಿಕಾರಿಗಳಿಂದ ನಿಮ್ಗೆ ಗೌರವ ಬರೋದಿಲ್ಲ, ತಕ್ಷಣ ವರ್ಗಾವಣೆ ಮಾಡಿ ಕಳಿಸಿ. ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ, ನೀವು ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಪ್ರಾಮಾಣಿಕ ಅಧಿಕಾರಿಗಳು ಕರ್ನಾಟಕ ರಾಜ್ಯದಲ್ಲಿದ್ದಾರೆ, ಮಾಡ್ಲಿ, ಕರ್ಕೊಂಡ್ಬಂದು ಮಾಡಿಸಿ, ಯಾರು ಬೇಡ ಅಂತ ಹೇಳಿದ್ರು. ಆದ್ರೆ ಅಧಿಕಾರಿಗಳ ಮೂಲಕ ಇವತ್ತು ನೀವು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಾ, ಬೆಂಕಿಯ ಜ್ವಾಲೆಯನ್ನ ಬಿತ್ತುತ್ತಾ ಇದ್ದೀರಾ. ಇದು ನಿಮ್ಗೆ ಒಳ್ಳೇದಲ್ಲ. ನೀವೇ ಹೇಳ್ತೀರಾ ಅಧಿಕಾರ ಶಾಶ್ವತ ಅಲ್ಲ ಅಂತ, ನೀತಿ ಪಾಠಗಳು ಹೇಳ್ತೀರಾ. ನೀವ್ ಯಾಕೆ ಈ ರೀತಿ ವರ್ತನೆ? ಆದ್ರೆ ಏನೂ ಗೊತ್ತಿಲ್ದಿರ ಇವತ್ತು ಕಣ್ಣು ಮುಚ್ಕೊಂಡು ಇವತ್ತು ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನೀವು ಅಧಿಕಾರಿಗಳ ಮೂಲಕ ಯಾರ್ಯಾರು ಬಿಸಿ ಮುಟ್ಟಿಸ್ಬೇಕು, ಯಾರ್ಯಾರಿಗೆ ಏನೇನು ಮಾಡ್ಬೇಕು ಅನ್ನುವಂಥದ್ದನ್ನ ನೀವು ಮಾಡಿಸ್ತಾ ಇದ್ದೀರಾ. ಇದು ಸರಿ ಇಲ್ಲ, ಇದು ನಿಮ್ಗೆ ಶೋಭೆ ತರೋದಿಲ್ಲ, ಇದು ನಿಮ್ಗೆ ಗೌರವ ಬರೋದಿಲ್ಲ. ಇವತ್ತು ತೊಂಬತ್ಮೂರು ವರ್ಷದ ವಯೋವೃದ್ಧರು.
ಇರ್ತಕ್ಕಂಥ ವೆಂಕಟರೆಡ್ಡಿ ಅವರ ಮನೆಯಲ್ಲಿ ಮಾಜಿ ಶಾಸಕರು ದೌರ್ಜನ್ಯ ಮತ್ತೆ ಅಮಾಯಕರ ಮೇಲೆ ಕೇಸ್ಗಳನ್ನು ಹಾಕಂಥದ್ದು, ಇದನ್ನೆಲ್ಲ ಏನ್ ನಡೀತಾ ಇದೆ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅವ್ರನ್ನ ನಾವು ಬೆಡ್ಡಿಂದ ತಗೊಂಬರ್ಬೇಕು, ಮಂಚ ಸಮೇತ ಕರ್ಕೊಂಬರ್ಬೇಕು. ಅಲ್ಲಿ ಬಂದ್ರೆ ಇದರಲ್ಲಿ ಪ್ರೆಸ್ ಮೀಟ್ ಏನಾರು ಮಾಡೋದು, ಪ್ರೆಸ್ ಕ್ಲಬ್ ಬಂದ್ರೆ. ಅದಕ್ಕೋಸ್ಕರ ಅವ್ರು ಇರ್ತಕ್ಕಂಥ ಪರಿಸ್ಥಿತಿ ಯಾವ ತರ ಇದೆ, ಅವ್ರ ಜೊತೆಲಿ ಇವ್ರು ಏನ್ ಸೇರ್ಸ್ಕೊಂಡಿದ್ದಾರೆ ಎ ತ್ರೀ ಮತ್ತೆ ಎ ಸೆವೆನ್ ಎ ಫೋರ್ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ವೆಂಕಟರೆಡ್ಡಿ ಅವ್ರು ಇರ್ಬೋದು, ಶ್ರೀನಿವಾಸ್ ಅವ್ರು ಇರ್ಬೋದು, ಅದ್ಮ ಶ್ರೀನಿವಾಸ್ ರೆಡ್ಡಿ ಅವ್ರು ಇರ್ಬೋದು, ಅವ್ರನ್ನ ನೀವು ಖುದ್ದಾಗಿ ಮಾಧ್ಯಮದವರು ಇಲ್ಲೇ ಮುಖಾಮುಖಿ ಅವ್ರನ್ನ ನೋಡ್ಲಿ, ಅವ್ರ ಮನೆಗೆ ಬಂದು ಅವ್ರ ಪರಿಸ್ಥಿತಿ ಯಾವ ತರ ಇದೆ, ಅವ್ರು ನಮ್ಮ ಜೊತೆಲಿ ಕೂತ್ಕೊಂಡಿದ್ರೆ ಅವ್ರು ಯಾವ ರೀತಿ ಇಲ್ಲಿ ಏನ್ ನಡೀತಾ ಇದೆ ಲೋಕಜ್ಞಾನನೂ ಅವ್ರಿಗಿಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಒಂದು ಕಮ್ಯುನಿಟಿನ ಮೆಚ್ಚಿಸಿ ಆ ಕಮ್ಯುನಿಟಿನ ಎತ್ತಿ ತಲೆಯಲ್ಲಿ ಇಟ್ಕೊಂಡು ಇವತ್ತು ಬೇರೆ ಬೇರೆ ಕಡೆ ನಡೆದಂತ ಉಗ್ರವಾದಿ ಚಟುವಟಿಕೆಗಳು ಮತ್ತೆ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಗಳ ಮೇಲೆ ಕಣ್ಣಿಟ್ಟು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಜನಗಳನ್ನ ಅವ್ರ ಜಾತಿ ಕೇಳಿ ಏನು ಗುಂಡಿಕ್ಕಿ ಕೊಂದ್ರು, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಆಲ್ ಖೈದಾ ಟೀಮಲ್ಲಿ ಇರ್ತಕ್ಕಂಥ ಉಗ್ರಗಾಮಿ ಸಂಘಟನೆಗಳಲ್ಲಿ ಇರ್ತಕ್ಕಂಥವ್ರನ್ನ ಬೆಂಗಳೂರಲ್ಲಿ ಪೋಷಣೆ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಹೇಳಿ ಈಗ ಮೇಲ್ನೋಟಕ್ಕೆ ಗೊತ್ತಾಗಿ ನಮ್ಮ ಎನ್ ಐ ಅವರು ಗುಜರಾತಿಂದ ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ.
ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಇವರು ಕೇಸ್ ಬುಕ್ ಮಾಡಿರ್ತಕ್ಕಂಥ ನೋಡಿ, ಅವ್ರು ಅಷ್ಟೋ ಇಷ್ಟ ಅವ್ರ ಮೇಲೆ ಗೌರವ ಇತ್ತು. ಆದ್ರೆ ಈ ಎಫ್ I R ಮಾಡಿರ್ತಕ್ಕಂಥವ್ರು ನೋಡಿದ್ರೆ ಅವ್ರ ಮೇಲೆ ಪೊಲೀಸ್ ಇಲಾಖೆಯಲ್ಲಿ ತುಂಬಾ ಜನ ಒಳ್ಳೆಯರಿದ್ದಾರೆ. ಆದ್ರೆ ಈ ಚಿಂತಾಮಣಿ ತಾಲೂಕು ಬಂದು ಇವರು ಒಂದು ಕಮ್ಯುನಿಟಿನ ಅವರು ಹಿಂದೂಗಳಾಗಿ ಎಲ್ಲಾ ಸಮಾಜವನ್ನ ಒಟ್ಟಿಗೆ ತಗೊಂಡೋಗಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿದ್ರೇನು ಅವರ ಮಂತ್ರಿಗಳನ್ನ ಮೆಚ್ಚೋದಕ್ಕೋಸ್ಕರ, ಅವರ ಸಚಿವರನ್ನ ಏನು ಜಮೀರ್ ಅಹಮದ್ ಇದ್ದಾರೆ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ಇವರೇ ಚಾರ್ಜ್ ಶೀಟ್ ಅಲ್ಲಿ ಒಂದು ಇದನ್ನ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಏನಂತ ಚಾರ್ಜ್ ಶೀಟ್ ಅಲ್ಲಿ ಇವರಿಗೆ ಈ ಅಧಿಕಾರ ಕೊಟ್ಟಿದ್ದು ಯಾರು? ಇದು ಏನ್ ಹೇಳ್ತಾರೆ ಇದರಲ್ಲಿ ಅಂದ್ರೆ, ಯಾರೋ ಆಸಾಮಿಗಳು ಜಾಮಿಯಾ ಮಸೀದಿಗೆ ಸೇರ್ತಕ್ಕಂಥ ಜಮೀನು ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾರೆ. ಇವರೇ ಡಿಕ್ಲೇರ್ ಮಾಡ್ಬಿಟ್ಟಿದ್ದಾರೆ. ಇವರೇ ನ್ಯಾಯಾಧೀಶರ ಇವ್ರು ಡಿಕ್ಲೇರ್ ಮಾಡೋದಕ್ಕೆ? ಸುಮಾರು ನೂರು ವರ್ಷಗಳಿಂದ ರೈತರು ಅವ್ರ ತಾತ ಮುತ್ತಾತ ಕಾಲದಿಂದ ಪರ್ಚೇಸ್ ಮಾಡ್ಕೊಂಡಿರ್ತಕ್ಕಂಥ ಜಮೀನು, ಅವರು ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಜಮೀನು ಈ ಭ್ರಷ್ಟ ಜಮೀರ್ ಅಹಮದ್ ಖಾನ್ ಅವ್ರು ಬಂದಿದ್ದಾದ್ಮೇಲೆ ಇದ್ದಾರೆ. ಇವತ್ತು ಯಾರ್ಯಾರು ಇವತ್ತು ಡಿ ಜೆ ಹಳ್ಳಿ ಇರ್ಬೋದು, ಕೆ ಜಿ ಹಳ್ಳಿ ಇರ್ಬೋದು, ಹುಬ್ಳಿಯಲ್ಲಿ ಇರ್ಬೋದು, ಮೈಸೂರಲ್ಲಿ ಇರ್ಬೋದು, ಪೊಲೀಸರ ಮೇಲೆ ಹಲ್ಲೆ ಮಾಡೋದು, ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕೋದು, ಅವ್ರು ರಾತ್ರಿ ಹೋಗಿ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿರ್ತಕ್ಕಂಥ ಆ ಹೆಣ್ಮಕ್ಳು ಹೋಗಿ ನಮ್ಮ ಯಜಮಾನರು ಒಂದ್ ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡ್ ಬರಕ್ ಹೋಗಿದ್ರು ಅಂತ ಹೇಳಿದ್ರೆ ನಂಬ್ತಾ ಇರ್ತಕ್ಕಂಥದ್ದು. ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಿದ್ದರಾಮಯ್ಯನವರು ನಮ್ಮ ಬ್ರದರ್ಸ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥದ್ದು, ಅಮಾಯಕರು ಅಂತ ಹೇಳ್ತಾರೆ. ಆಮೇಲೆ ಆದ್ರೂ ಗಲಾಟೆ ಮಾಡಕ್ ಹೋಗಂತ ಶಕ್ತಿ ಇದೆಯಾ? ಹೋಗ್ಲಿ, ಅವ್ರು ಒಂದ್ ವರ್ಷ ಆರು ತಿಂಗಳಿಂದ ಅವ್ರ ಬೆಡ್ ಅಲ್ಲಿ ಇದ್ರೆ ಕೂಡ ಅವ್ರು ಬಂದು ಜಮೀನಲ್ಲಿ ಆಯ್ತು, ನಮ್ಮ ಹತ್ರ ವಿಡಿಯೋ ಇತ್ತು, ಆ ವಿಡಿಯೋ ನೋಡ್ಬಿಟ್ಟು ಯಾರ್ಯಾರು ಬಂದಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ಬಿಟ್ಟು ನಾವು ಎಫ್ I R ಮಾಡಿದ್ರಿ ಅಂತ. ಅವ್ನ್ ಯಾರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟ, ಆ ಕಂಪ್ಲೇಂಟ್ ಕೊಟ್ಟವನು ಒಬ್ಬರೇ ಒಬ್ರ ಹೆಸರು ಅದ್ರಲ್ಲಿ ಇಂತಿಂತವರು ಅಂತ ಯಾರ ಆಸಾಮಿಗಳು ಅಂತ ಹೇಳ್ಬಿಟ್ಟು ನೋಡ್ಸಿದ್ದಾನೆ. ಆಸಾಮಿಗಳಂದ್ರೆ ನಾವೆಲ್ಲರೂ ಹೋಗಿದ್ರಲ್ಲಿ, ನೀವು ನಮ್ಮೆಲ್ಲರ ಮೇಲೇನು ಕೇಸ್ ಮಾಡ್ಬೇಕಾಗಿತ್ತು. ಅವತ್ತು ವಕ್ಫ್ ಬೋರ್ಡ್ ಈ ಕಾನೂನು ತಂದಂತ ಸಂದರ್ಭದಲ್ಲಿ ಯಾರ್ಯಾರು ಈ ಜಮೀನುಗಳನ್ನ ಆ ಕಮ್ಯುನಿಟಿಗೆ ಸೇರಿದಂತವ್ರು ಯಾರಾದ್ರೂ ಅವ್ರ ಅಧೀನದಲ್ಲಿದ್ದು ಐದು ವರ್ಷಕ್ಕಿಂದ ಅವ್ರು ಏನಾದ್ರು ಅದನ್ನ ಪರ್ಚೇಸ್ ಮಾಡ್ಕೊಂಡು ಅವ್ರ ತಂದೆದ, ಅವ್ರ ತಾತಂದ, ಅವ್ರ ಮುತ್ತಾತಂದ ಜಮೀನಾಗಿದ್ರೆ ಆ ಜಮೀನನ್ನ ವಕ್ಫ್ ಬೋರ್ಡ್ಗೆ ಏನಾದ್ರು ದಾನ ಕೊಟ್ಟಿದ್ರೆ ಮಾತ್ರ ಅದು ನಿಮ್ಮದು. ಅದ್ ಬಿಟ್ಟು ಈ ದೇಶ ನೀವು ಎಂಟ್ನೂರು ವರ್ಷ ಆಳಿದ್ರಿ, ಬ್ರಿಟಿಷರು ಇನ್ನೂರು ವರ್ಷ ಆಳಿದ್ರು, ಇಬ್ರು ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರಿ. ಇವಾಗ ಇರೋದೆಲ್ಲ ನಮ್ಮದೇ ಅಲ್ವಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಜಾಮಿಯಾ ಮಸೀದಿ ಅಂತ ಹೇಳ್ಬಿಟ್ಟು ನೀವು ಡಿಕ್ಲೇರ್ ಮಾಡ್ತೀರಿ ಅಂದ್ರೆ ನೀವು ಹಿಂದೂಗಳಾಗಿರಕ್ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾವು ಹೇಳೋದೇನಂದ್ರೆ, ಇಲ್ಲಿ ಮೀಟಿಂಗ್ ಪತ್ರಿಕಾಗೋಷ್ಠಿ ಕರೆದಿದ್ದೇನಂದ್ರೆ, ಈ ಚಿಂತಾಮಣಿ ತಾಲೂಕಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಮಾನ್ಯ ಗೃಹ ಸಚಿವರು ಇಂಥ ಭ್ರಷ್ಟ ಅಧಿಕಾರಿಗಳನ್ನ ನೇಮಕ ಮಾಡಿ ಇವತ್ತು ಆ ಕಮಿಷನರ್ ಬಗ್ಗೆನೂ ಹೇಳ್ತಾ ಇದ್ರು. ಅವ್ರು ಮಾತು ಬಳಸಂತ ಪದಗಳು ಏನೇನ್ ಬಳಸ್ತಾ ಇದ್ದಾರೆ, ಇಲ್ಲಿ ಎಸ್ಸಿಗಳಿಗೆ ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಇಲ್ಲಿ ಅನಾವರಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದ್ರ ವಿರುದ್ಧವಾಗಿ ಹೋರಾಟ ಮಾಡಿದ್ರೆ ಕೂಡ ರಾತ್ರೋರಾತ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಪ್ರತಿಮೆಯನ್ನು ನೀವು ನಾಪತ್ತೆ ಮಾಡ್ತೀರಿ ಅನ್ನೋದಾದ್ರೆ ನಿಮ್ಗೆ ಈ ದೇಶದ ಸಂವಿಧಾನದ ಬಗ್ಗೆ, ಈ ದೇಶದ ಕಾನೂನು ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಿಮ್ಗೆ ಸ್ವಲ್ಪನೂ ಗೌರವ ಇಲ್ಲ. ಚುನಾವಣೆಯಲ್ಲಿ ಮಾತ್ರ ನಿಮ್ಗೆ ಓಟ್ಗಳು ಬೇಕಷ್ಟೇ, ಅದು ಬಿಟ್ಟು ನೀವು ಇವತ್ತು ದಿನ ನಡ್ಕೊಳ್ತಾ ಇರ್ತ ಚುನಾವಣೆಯಲ್ಲಿ ಗೆಲುವು ಸೋಲು ಅದು ಸರ್ವೇ ಸಾಮಾನ್ಯ. ಅಧಿಕಾರ ಅನ್ನೋ ಶಾಶ್ವತ ಇಲ್ಲ. ಇವತ್ತು ನೀವು ಎಮ್ ಎಲ್ ಎ ಆಗಿದ್ರಿ, ನಾಳೆ ಕೃಷ್ಣಾರೆಡ್ಡಿ ಅಣ್ಣವ್ರು ಆಗ್ಬೋದು, ನಾಳೆ ಗೋಪಣ್ಣವ್ರು ಆಗ್ಬೋದು, ನಾಳೆ ಇನ್ನೊಬ್ರು ಆಗ್ಬೋದು. ಆದ್ರೆ ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವೇನ್ ಕೆಲಸ ಮಾಡಿದ್ರಿ ಅಂತ ಹೇಳಿದ್ ಕೌಂಟಿಂಗ್ ಅಲ್ಲಿ ಇರುತ್ತೆ. ನೀವು ಆ ಕಮ್ಯುನಿಟಿನ ಮೆಚ್ಚೋದಕ್ಕೋಸ್ಕರ ಇವರೆಲ್ಲ ರೈತರಿದ್ರೆ ಕೂಡ ಅದ್ರಲ್ಲಿ ಒಬ್ಬರನ್ನ ಮಾತ್ರ ನಾನು ನೋಡಿದ್ದೀನಿ. ಇವರೊಬ್ಬರು ಅಲ್ಲಿ ನಾಗೇಶ್ ಅವ್ರ ಜೊತೆ ನಾನು ಬಂದಿದ್ದೀನಿ, ಇನ್ನ ಅವ್ರನ್ನ ನಾವು ನೋಡೇ ಇಲ್ಲ. ಅವರಂತೂ ಒಂದ್ ವರ್ಷ ಆರು ತಿಂಗಳಿಂದ ಬೆಡ್ ರಿಟರ್ನ್ ನೋಡ್ರಿ, ಅವರು ಬುದ್ಧಿಮಾಂದ್ಯರು, ಅವರು ಬೆಡ್ ರಿಟರ್ನ್ ಅಂತ ಹೇಳ್ಬಿಟ್ಟು ಹೇಳಿ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥದ್ದು ಇದೆ. ಇದು ಇದು ಬೆಡ್ ರಿಟರ್ನ್ ಅಂತ ಹೇಳ್ಬಿಟ್ಟು ಹೇಳಿ ಅವ್ರಿಗೆ ಆಪರೇಷನ್ ಆಗಿದೆ ಅಂತೇಳಿ. ಇದು ಇನ್ನೊಂದು ಅವರು ಅಂಗವಿಕಲರು ಮತ್ತೆ ಬುದ್ಧಿಮಾಂದ್ಯರು ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥದ್ದು ಇದೆ. ಇಷ್ಟೆಲ್ಲಾ ಸರ್ಟಿಫಿಕೇಟ್ಗಳು ಕೊಟ್ಟಿರ್ತಕ್ಕಂಥದ್ದು ಇದ್ರೇನು ನಿಮ್ ಮುಂದೆ ಅವ್ರ ಕಣ್ಣು ಮುಂದೆ ಇದ್ರೆ ಕೂಡ ಅವ್ರು ಬಂದು ತೊಂಬತ್ತೆರಡು ವರ್ಷ, ಎಂಬತ್ತೈದು ವರ್ಷ, ಎಂಬತ್ತೇಳು ವರ್ಷ ಇರ್ತಕ್ಕಂಥವ್ರು ಅಲ್ಲಿ ಬಂದು ಯಾರ ಆಸಾಮಿ ಕೊಟ್ಟಿದ್ನಲ್ಲ ಕಂಪ್ಲೇಂಟು, ಅವ್ರ ಮೇಲೆ ಏನಾರು ಹಲ್ಲೆ ಮಾಡಿದ್ರ, ಇಲ್ಲ ಅವ್ರ ಜಮೀನ್ಗೆ ಏನಾದ್ರು ಹೋದ್ರ, ಅವ್ರ ಅಪ್ಪನ ಅವರ ತಾತನ ಏನಾರು ಅಲ್ಲಿ ಮಣ್ಣು ಮಾಡವ್ರ, ಇಲ್ಲ ಮುರಳೀಧರ್ ಅವ್ರ ಮನೆಯವ್ರನ್ನ ಯಾರನ್ನಾದ್ರೂ ಅಲ್ಲಿ ಇದು ಮಾಡವ್ರ, ಇಲ್ಲ ಸಚಿವ್ರ ಮನೆಗಳವ್ರನ್ನ ಯಾರನ್ನಾದ್ರೂ ಅಲ್ಲಿ ಮಣ್ಣು ಮಾಡ ಮಣ್ಣು ಮಾಡಿರೋದೆಲ್ಲ ಈ ರೈತರ ಮನೆಯವ್ರ, ನಾಗ ನಾಗೇಶ್ ಅವ್ರ ಮನೆಯವ್ರನ್ನ, ನಮ್ಮ ವೆಂಕಟರೆಡ್ಡಿ ಅವ್ರ ಮನೆಯವ್ರನ್ನ, ಶ್ರೀನಿವಾಸ್ ಅವ್ರ ಮನೆಯವ್ರನ್ನ, ಶ್ರೀನಿವಾಸ್ ರೆಡ್ಡಿ ಅವ್ರ ಮನೆಯವ್ರನ್ನ ಅಲ್ಲಿ ಮಣ್ಣು ಮಾಡಿರ್ತಕ್ಕಂಥದ್ದು. ಹಂಗಿರ್ಬೇಕಾದ್ರೆ ಆ ಮಣ್ಣು ಮಾಡಿ ಎಷ್ಟು ವರ್ಷ ಆಗಿದೆ ನಿಮ್ಗೆ ಕಣ್ ಕಾಣಿಸಲ್ವಾ? ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಯಾರೇ ಸೇರ್ಸಲ್ಲ, ಸೇರ್ಸಿರತಕ್ಕ ಆರ್ ಟಿ ಸಿಗಳನ್ನೆಲ್ಲ ನಾವು ಮತ್ತೆ ವಾಪಸ್ ತಗಂತೀರಿ ಅಂತ ಹೇಳಿದಾದ್ಮೇಲೆ ಇದುವರೆಗೂ ನಾವು ಅವ್ರ ಮೇಲೆ ಎಫ್ I R ಆಗಿರ್ತಕ್ಕಂಥದ್ದು ನಾವು ವಾಪಸ್ ತಗಂತೀರಿ ಅಂತ ಹೇಳಿದ್ರಲ್ಲ. ಕೇಂದ್ರದಿಂದ ಬಿಲ್ಲು ಪಾಸ್ ಆಯ್ತಲ್ಲ ವಕ್ಫ್ ಬೋರ್ಡಲ್ಲಿ, ಯಾವ್ದ್ಯಾವ್ದು ನಿಮ್ಮ ಕಮ್ಯುನಿಟಿ ಅವರಿಂದ ದಾನ ಬಂದಿಲ್ವೋ ಆ ಜಮೀನುಗಳು ನಿಮ್ದಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದಾದ್ರೆ ಇವತ್ತು ದೇವಸ್ಥಾನ ಜಮೀನುಗಳು ನಮ್ದು ಅಂತ ಹೇಳ್ತೀರಿ. ಆ, ಆ, ಇದು ನಮ್ಮ ವಕ್ಫ್ ಬೋರ್ಡ್ದು ಜಮೀನುಗಳನ್ನ ಯಾರ್ಯಾರು ಮಾರ್ಕೊಂಡು ಇವತ್ತೆಲ್ಲ ಮಜಾ ಮಾಡ್ತಾ ಇದ್ದಾರೆ. ಸುಮಾರು ತೊಂಬತ್ತೊಂಬತ್ತು ವರ್ಷಕ್ಕೆ ಲೀಸ್ ಕೊಟ್ಟಿರ್ತಕ್ಕಂಥ ಜಾಫರ್ ಶರೀಫ್ ಅಂದ ರೆಹಮಾನ್ ಖಾನ್ ಇಂದ ಹಿಡಿದು ಸುಮಾರು ಜನ ನೂರಾರು ಎಕರೆ ಸಾವಿರಾರು ಎಕರೆಗಳನ್ನು ಗುಳುಂ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಖರ್ಗೆ ಅವರು ಸೇರ್ಕೊಂಡಿದ್ದಾರೆ, ಅವರನ್ನು ಗುಳುಂ ಮಾಡಿದ್ದಾರೆ. ಇದನ್ನೆಲ್ಲ ನಿಮಗೆ ಗೊತ್ತಿದ್ದು ರೈತರು ಉಳುಮೆ ಮಾಡ್ಕೊಳ್ತಾ ಇರ್ತಕ್ಕಂಥ ಜಮೀನುಗಳನ್ನ ನೀವು ಬಂದು ಪೊಲೀಸ್ ನಿಮ್ಮ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಬಳಸ್ಕೊಂಡು ಅದನ್ನ ದೌರ್ಜನ್ಯವಾಗಿ ಹಾಕಿರ್ತಕ್ಕಂಥ ಬೆಳೆನೂ ನೀವು ನಾಶ ಮಾಡಿ ನೀವು ನಿಮ್ಮ ಸುಪರ್ದಿಗೆ ತಗೊಂಡಲ್ದೆ ಅವ್ರ ಮೇಲೆ ಸುಳ್ಳುಗಳನ್ನ ಹಾಕಿ ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ನ್ಯಾಯಾಧೀಶರೇ ತೊಂಬತ್ತೆರಡು ವರ್ಷ ಎಂಬತ್ತೇಳು ವರ್ಷ ಇವರೆಲ್ಲ ಇವರೆಲ್ಲ ಏನ್ರಿ ಮಾಡ್ತಾ ಇದ್ರು, ಇವ್ರ ಮೇಲೆ ನೀವು ಹೆಂಗ್ರಿ ಕೇಸ್ ಮಾಡಿದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದಾಗ ಇವರು ಸುಳ್ಳು ಕೇಸ್ಗಳನ್ನ ಏನು ದಾಖಲೆ ಮಾಡ್ತಾ ಇದ್ದಾರೆ. ನಾನು ಈ ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಾನು ನಿಮ್ಗೆ ಹೇಳೋದಿಷ್ಟೇ, ಸಚಿವರಿಗೆ ಹೇಳೋದಿಷ್ಟೇ, ಈ ಅಧಿಕಾರಿಗಳಿಗೆ ಹೇಳೋದಿಷ್ಟೇ, ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ಇದ್ರೆ ಕೂಡಲೇ ಆ ರೈತರ ಜಮೀನುಗಳೇನಿದೆ ಆ ರೈತರು ಅವ್ರ ಬುದ್ಧಿ ರಿಟರ್ನ್ ಆಗಿರ್ತಕ್ಕಂಥ ಯಾರಿದ್ದಾರೆ ಆ ಕೇಸ್ನ ಕೂಡಲೇ ಮಾಡಿ ಕ್ಷಮೆ ಯಾಚನೆ ಮಾಡ್ಬೇಕು ಪಬ್ಲಿಕ್ ಅಲ್ಲಿ. ನೀವು ಅವ್ರ ಫೇವರ್ ಆಗಿ ನಿಂತ್ಕೊಂಡು ನೀವು ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ನೀವು ಮಾಡ್ತಾ ಇದ್ರಿ, ಇದು ಸರಿ. ಯಾಕಂದ್ರೆ ಜನ ನೋಡ್ತಾ ಇರ್ತಾರೆ. ಯಾಕಂದ್ರೆ ಒಂದ್ಸಲಿ ಎರಡ್ ಸಲಿ ನಿಮ್ಮನ್ನು ಸೋಲ್ದು ಮನೆಗೆ ಕಳ್ಸಿದ್ದಾರೆ, ನಿಂತ್ಕೊಂಡಿದ್ದಾರೆ ಲೆಕ್ಕಾಚಾರದಾಗ. ನೀವು ಮತ್ತೆ ಈ ಲೆಕ್ಕಾಚಾರದಲ್ಲಿ ಮಾಡ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಅಧಿಕಾರಿಗಳನ್ನ ಬಳಸ್ಕೊಂಡು ಎಲ್ಲಾರನ್ನು ಎದುರಿಸ್ಕೊಂಡು ಕೇಸ್ಗಳು ಹಾಕ್ಸ್ಕೊಂಡು ಪಾಸ್ಗಳು ಹಾಕ್ಸ್ಕೊಂಡು ಹೋಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ದು ಸರ್ಕಾರ ಬರುತ್ತೆ. ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ದಿನಕ್ಕೊಂದು ಭ್ರಷ್ಟಾಚಾರ ಮಾಡ್ತಾ ಇದೆ, ದಿನಕ್ಕೊಂದು ಅವಾಂತರಗಳಲ್ಲಿ ಸಿಕ್ಕಾಕೊಂಡು ರೇಟನ್ನು ಮಾಡ್ತಾ ಇದೆ. ಪ್ರತಿಯೊಂದು ಬೆಲೆ, ಅದು ನೀರ್ ಬೆಲೆ ಇರ್ಬೋದು, ಹಾಲ್ ಬೆಲೆ ಇರ್ಬೋದು, ಹಾಲಿಂದ ಹಿಡಿದು ಆಲ್ಕೋಹಾಲ್ ಮಾಡಿ ಇವತ್ತು ಅವ್ರ ಸಚಿವ ಎಲ್ಲರೂ ಭ್ರಷ್ಟಾಚಾರದಲ್ಲಿ ಸಿಕ್ಕೊಂಡು ಸಚಿವರು ಸಂತೋಷ್ ಮೆಂಟ್ಲ್ಸ್ ಇದೆ ನನಗೆ. ಯಾಕಂದ್ರೆ ಆರ್ನೂರು ರೂಪಾಯಿ ಬೆಲೆ ಬಾಳಂತ ಫ್ಯಾಕ್ಟ್ರಿನ ಗುಜರಾತಿಂದ ಬಂದು ಬ್ಯಾನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಇಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹದಗೆಟ್ಟಿದೆ. ನಮ್ಮ ಟೋಟಲಿಗೆ ಹೋಮ್ ಮಿನಿಸ್ಟ್ರು ಫೈಲೂರ್ ಆಗಿದ್ದಾರೆ, ಸಿದ್ದರಾಮಯ್ಯನವರು ಫೈಲೂರ್ ಆಗಿದ್ದಾರೆ, ಇಲ್ಲಿರ್ತಕ್ಕಂಥ ಸಚಿವರು ಫೈಲೂರ್ ಆಗಿದ್ದಾರೆ. ಒಂದೇ ಒಂದು ಮೀನ್ ಮಾರ್ತಾ ಇದ್ದಂಥವ್ರನ್ನ, ಏನು ಕ್ಯಾಟ್ ಫಿಶ್ ಮಾರ್ತಾ ಇದ್ದಂಥವ್ರನ್ನ ನಿಲ್ಸಕ್ ನೀವು ಇದು ಮಾಡಿದ್ರ ಅವಾಗ ನಿಲ್ಸಿದ್ರು ನಾವೆಲ್ಲರೂ ಸೇರಿ. ಇವತ್ತು ನಮ್ಮ ಮಕ್ಕಳಿಗೆ ಡ್ರಗ್ಸ್ ಅನ್ನ ಹಂಚ್ತಾ ಇರೋರು ನಿಮ್ ಕೈಯಲ್ಲಿ ಉಳ್ಸಕ್ ಆಗ್ತಾ ಇಲ್ಲ. ಬೀದಿ ಬೀದಿಯಲ್ಲಿ ಎಲ್ಲೆಲ್ಲಿ ಮಕ್ಕಳು ಕ್ರಿಕೆಟ್ ಆಡಕ್ ಹೋಗ್ತಾರೋ, ಎಲ್ಲೆಲ್ಲಿ ಕಾಲೇಜುಗಳಿಗೆ ಹೋಗ್ತಾರೋ, ಕಾಲೇಜುಗಳಲ್ಲೂ ಡ್ರಗ್ಸ್ ಹಾವಳಿ ಹೆಚ್ಚಾಗಿದೆ. ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಅಧಿಕಾರ ಇದೆ, ಕೂಡ್ಲೆ ನಿಲ್ಸಿ. ಅದನ್ನ ಬಿಟ್ಬಿಟ್ಟು ಅವ್ನು ಯಾರ ಇನ್ನೊಬ್ಬ ಮತ್ತೊಬ್ಬ ಬೀಡ ಗೀಡ ಅವನ್ನ ಇವನ್ನ ನಾನು ಹೋದ್ಮೇಲೆ ಅವನ್ನ ಮಾತಾಡ್ಸೋದು, ಅವ್ರ ಇವ್ರು ಅವ್ರ ಯೋಗ್ಯತೆಗಳೇನು ಎತ್ತ ಅಂತ ಇಡೀ ತಾಲೂಕ್ ಗೊತ್ತು. ಅವ್ನ ಹಿಂದೆ ಏನಾಗಿದ್ದ, ಇವತ್ತೇನಾಗಿದ್ದಾನೆ, ಮುಂದೆ ಏನಾಗ್ತಾನೆ, ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಹಂಗಿರೋದ್ ಬಂದ್ರೆ ಹಂಗೇನಾರು ನನ್ನ ಮೇಲೆ ಮಾತಾಡಂಗಿದ್ರೆ ನೀವೇ ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ನೀವು ಎಲ್ಲಿ ಕರಿತೀರಿ ಅಲ್ಲಿ ನಾವು ಬರ್ತೀರಿ. ಅದ್ ಬಿಟ್ಬಿಟ್ಟು ಖಾಲಿ ಪುಡಿಗಳನ್ನ, ಈ ಚೇಲಗಳನ್ನ, ಅವ್ರನ್ನ ಇವ್ರನ್ನ ಅವ್ರನ್ನೆಲ್ಲ ಮಾತಾಡ್ಸಕ್ ಹೋಗ್ಬೇಡಿ. ನಾವೇನಿದೆ ಅದನ್ನ ನ್ಯಾಯವಾಗಿ ನೀವು ಮಾಡಿರ್ತಕ್ಕಂಥ ತಪ್ಪನ್ನ ನಾವು ಬಹಿರಂಗವಾಗಿ ಹೇಳಿದ್ರಿ. ಅದೇ ರೀತಿಯಲ್ಲಿ ನಾವೇನಾದ್ರು ತಪ್ಪು ಮಾಡಿದ್ರೆ ನೀವು ಬಹಿರಂಗವಾಗಿ ಹೇಳಿ, ನಾವು ಅದನ್ನು ತಿದ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತೀರಿ. ಅದು ಬಿಟ್ಟು ಅಮಾಯಕರ ಮೇಲೆ ಕೇಸ್ಗಳು ಹಾಕಿರ್ತಕ್ಕಂಥದನ್ನ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆ, ಇಡೀ ಕರ್ನಾಟಕ ಜನ ನೋಡ್ಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳನ್ನ ದುರ್ಬಳಕೆ ಮಾಡ್ಕೊಂಡು ಯಾವ ರೀತಿ ತಪ್ಪು ಕೇಸ್ಗಳನ್ನ ಹಾಕ್ತಾ ಇದೆ, ಯಾವ ರೀತಿ ಅಮಾಯಕರನ್ನ ಮತ್ತೆ ಬುದ್ಧಿಮಾಂದ್ಯರನ್ನ ಮತ್ತೆ ಬೆಡ್ ರಿಟರ್ನ್ ಆಗಿರ್ತಕ್ಕಂಥವ್ರ ವಿರುದ್ಧವಾಗಿ ಕೇಸ್ಗಳಾಗ್ತಾ ಇರ್ತಕ್ಕಂಥದಕ್ಕೆ ನೇರ ಹೊಣೆ ಹೋಮ್ ಮಿನಿಸ್ಟರ್ ಮತ್ತೆ ಸಿದ್ದರಾಮಯ್ಯನವರೇ ಕೂಡಲೇ ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಇಂಥ ಮಂತ್ರಿಗಳಿಗೆ ಸರಿಯಾದಂತ ಬುದ್ಧಿ ಕಲಿಸ್ಬೇಕು, ಸರಿಯಾಗಿ ನಡ್ಕೊಳ್ಳೋಂಥ ರೀತಿಯಲ್ಲಿ ಅವ್ರಿಗೆ ಬುದ್ಧಿ ಹೇಳಬೇಕು ಅಂತ ಹೇಳಿ ಇನ್ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವು ಉಗ್ರವಾದಂಥ ಹೋರಾಟಗಳನ್ನ ನಾವಿಲ್ಲೇ ಚಿಂತಾಮಣಿಯಲ್ಲಿ, ಅದು ಯಾರೇ ಕಮಿಷನರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಯಾರೇ ಇದ್ರೂ ಈ ದೇಶದ ಸಂವಿಧಾನದ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು, ಯಾರೇ ಸಾಮಾನ್ಯ ಪ್ರಜೆ ಹೋದ್ರೆ ಕೂಡ ಅವ್ರಿಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು, ಆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋಂಥದನ್ನ ಅವ್ರು ಕಲ್ಕೊಬೇಕು. ನಮ್ಮನ್ನ ಯಾರಿಗೂ ಮಾರ್ಕೊಂಡಿಲ್ಲ, ನಮ್ಮ ಓಟ್ನ ಗ್ಯಾರಂಟಿಗಳಿಗೋಸ್ಕರ ಮಾರ್ಕೊಂಡ್ಬಿಟ್ಟಿದ್ದಾರೆ ಜನ. ಇವತ್ತು ಗೊತ್ತಾಗಿದೆ ನಾವು ತಪ್ಪು ಮಾಡ್ಬಿಟ್ರಿ ಅಂತ ಹೇಳ್ಬಿಟ್ಟು ಹೇಳಿ ಜನಗಳಿಗೆ ಗೊತ್ತಾಗಿ ಇವತ್ತೇ ಚುನಾವಣೆ ನಡೆದ್ರೂ ನೂರೈವತ್ತಕ್ಕೂ ಹೆಚ್ಚಿಗೆ ಎನ್ ಡಿ ಎ ಮಿತ್ರಕೂಟ ಇವತ್ತು ಗೆಲ್ತಾರೆ. ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀರಿ. ನೀವು ವಿರೋಧ ಪಕ್ಷದಲ್ಲಿ ಕುತ್ಕೊಳ್ಳೋದು ಶತಸಿದ್ಧ. ಅದಕ್ಕೋಸ್ಕರ ಇವ್ರ ಮೇಲೆ ಏನು ಸುಳ್ಳು ಕೇಸ್ಗಳನ್ನ ಹಾಕಿದಿರಿ ಅದನ್ನ ಕೂಡಲೇ ರದ್ದು ಮಾಡಿ ಆ ರೈತರ ಜಮೀನುಗಳೇನಿದೆ ಅದನ್ನ ವಾಪಸ್ ಕೊಡಬೇಕು. ರೈತರ ಜಮೀನುಗಳನ್ನ, ಮಂದಿರ ಜಮೀನುಗಳನ್ನ ಮತ್ತೆ ವಾಪಸ್ ಕೊಟ್ಟು ಸಿದ್ದರಾಮಯ್ಯನವರು ಏನಿವತ್ತು ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಆಗಿದೆ, ಅದಕ್ಕೆ ನೇರ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.